ಇವನು ಹಂಗಲ್ಲ, ಯಾವನೇ ಒಂದು ಜಿಪ್, ಯಾವನೇ ಒಂದು ಜಿಪ್ ತೆಗಿತಾನೋ ಅನ್ಕೊಂಡು ಕಾಯ್ಕೊಂಡಿರ್ತಾನೆ. ಯಾರೆಲ್ಲ ಜಿಪ್ ತೆಗಿರಂತೆ ಇವನು ಅದು ವೀಡಿಯೋ ಮಾಡೋದು. ಅದು ಬಿಟ್ಟರೆ ಏನಿಲ್ಲ. ಬಿಗ್ ಬಾಸ್ಗೆ ಕ್ಯಾಕಸ್ ಮಕ್ಕುಗ್ದವನೆ, ಕ್ಯಾಕಸ್ ಮಕ್ಕುಗ್ದವನೆ ಅಂದರೆ ಅದನ್ನು ಉಗಿಸ್ಕೊಂಡು ಒಡ್ಸ್ಕೊಂಡು ನೀನು ಇಲ್ಲೇ ಇರು ಅಂತ ಹೇಳ್ತಾರಂದರೆ TRPಗೋಸ್ಕರ ನಮ್ಗೆ ಉಗಿ ಕ್ಯಾಕಸ್ ಮಕ್ಕುಗ್ದ ನಾನು ಜೀವನ ಮಾಡ್ತೀನಿ, ನಾವು ಇಲ್ಲಿ ಇರ್ತೀವಿ. ನಾಲಿಗೆ ಹಿಡ್ದಲ್ಲಿ ಕೊಳ್ಳಲೆ ತರಲೆ ನನ್ನ ಮಗನೇ, ನಿಮ್ಮನೆ ಹೆಣ್ಮಕ್ಳಾದ್ರೆ ಯಾರ ಮನೆ ಹೆಣ್ಮಕ್ಳಾದ್ರೆ ನಾನು ಡಾಕ್ಟರ್ ಬ್ರೋ ಅನ್ನೋನು ಬಂದರೆ ಅವ್ನ ಪರಿಚಯ ಇಲ್ಲ ಅಂತೆ. ಯಾರ ಸ್ಕೂಲ್ಗೆ ಬಣ್ಣ ಹೊಡಿತಲ್ಲ ಹೆಣ್ಮಗು, ಅಣ್ಣು ಅನ್ನೋ ಹೆಣ್ಮಗು ಅಂಥವ್ರು ಬಂದರೆ ಇವ್ರಿಗೆಲ್ಲ TRP ಬರೋಲ್ಲ. ಇಂಥ ಅರ್ಧ ಪುಕ್ಲು ಅರ್ಧ ಮೆಂಟ್ಲು ಇಂಥ ತರಲೆ ನನ್ನ ಮಕ್ಕಳನ್ನ ಒಳಗಡೆ ಹಾಕ್ಕೊಂಡ್ರೆ TRP ಬರ್ತಿದೆ. ಅದಕ್ಕೋಸ್ಕರ ಅಷ್ಟೇ ಅವ್ನು ಜಗದೀಶ್ ಇಟ್ಕೊಂಡಿರೋದು. ಅಮಾವಾಸ್ಯೆ ಜಗದೀಶ್ ಅನ್ನೋ ಇವನೊಬ್ಬನೇ, ಅಲ್ಲಿ ಇರೋರಿಗೆ ಇವನೊಬ್ಬನೇ ಒಂಥರ ಗ್ರಹಣ ಇದ್ದಂಗೆ ಇವನು.
ಈಗ ಬಿಗ್ ಬಾಸ್ ಅವ್ರು ಹೇಳ್ತಾರೆ ನಾವು TRP ಇರೋರ್ನ ಕರ್ಕೊಳ್ಳಲ್ಲ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಈಗ ಇಷ್ಟೆಲ್ಲ ಮಾತಾಡಿನೂ ಜಗದೀಶ್ನ ಅಲ್ಲೇ ಇಟ್ಕೊಂಡು ಸುದೀಪ್ ಅವರು ಅಷ್ಟೇ ಅಂದ್ರೆ ಕೂಲಾಗಿ ಬಂದು ರಿಯಾಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಅದೇ ಬೇರೆಯವ್ರು ಏನಾದ್ರು ಅದೇ ಪ್ಲೇಸ್ ಅಲ್ಲಿ ಇದ್ಕೊಂಡು ಈ ತರ ಮಾತಾಡಿದ್ರೆ ಏನ್ ಆಕ್ಷನ್ ತಗೊಂತಾ ಇದ್ರು ಅಂತ ಅನ್ಬಿಟ್ಟು, ಅಂದ್ರೆ TRPಗೋಸ್ಕರ ಅವ್ನ ಇಟ್ಕೊಂಡಿದಾರ ಅಂತ.
ಸರ್, ಈ ಇದರಲ್ಲಿ ಬಿಗ್ ಬಾಸಲ್ಲಿ ನನಗೇನು ಗೊತ್ತಾಯ್ತು ಗೊತ್ತಾ, ಅವನು ಬೇರೆಯವ್ರಿಗೆ ಕೂತಿರೋ ಪರವಾಗಿಲ್ಲ, ಬಿಗ್ ಬಾಸ್ಗೆ ಕ್ಯಾಕಸ್ ಮಕ್ಕುಗ್ದವನೆ, ಕ್ಯಾಕಸ್ ಮಕ್ಕುಗ್ದವನೆ ಅಂದರೆ ಅದನ್ನು ಉಗಿಸ್ಕೊಂಡು ಒಡ್ಸ್ಕೊಂಡು ನೀನು ಇಲ್ಲೇ ಇರು ಅಂತ ಹೇಳ್ತಾರಂದರೆ TRPಗೋಸ್ಕರ ನಮ್ಗೆ ಉಗಿ ಕ್ಯಾಕಸ್ ಮಕ್ಕುಗ್ದ ನಾನು ಜೀವನ ಮಾಡ್ತೀನಿ, ನಾವು ಇಲ್ಲಿ ಇರ್ತೀವಿ, ನೀನು ಇಟ್ಕೊತೀವಿ, ನಮ್ಗೆ ಐಪ್ ಬೇಕು, ನಮ್ಮನ್ನೇ ಉಗಿ ಅಂದಂಗೆ ಅದೇನೋ ಹೇಳ್ತಲ್ಲ, ನಾವೇ ಕೊಟ್ಟು ಕೆರದಲ್ಲಿ ಒಡ್ಸ್ಕೊಂಡ್ರಿ ಅಂದ್ಬಿಟ್ಟು ಆ ಥರ ಮಾಡೋವನೆ. ಯಾರನ್ನ ಅವ್ನು ಇಟ್ಕೊಂಡವ್ರಂದರೆ TRPಗೋಸ್ಕರ. ಅಲ್ಲಿ ಯಾರೋ ಡಾಕ್ಟರ್ ಬ್ರೋ ಅನ್ನೋನು ಬಂದರೆ ಅವ್ನ ಪರಿಚಯ ಇಲ್ಲ ಅಂತೆ. ಯಾರೋ ಸ್ಕೂಲ್ಗೆ ಬಣ್ಣ ಹೊಡಿತಲ್ಲ ಹೆಣ್ಮಗು, ಅಣ್ಣು ಅನ್ನೋ ಹೆಣ್ಮಗು ಅಂಥವ್ರು ಬಂದರೆ ಇವ್ರಿಗೆಲ್ಲ TRP ಬರೋಲ್ಲ ಅಲ್ವಾ? ಅವರು ಸಮಾಜಕ್ಕೆ ಕೊಡುಗೆ ಕೊಡೋರು. ಸಮಾಜನ ಹಾಳು ಮಾಡೋ ನನ್ನ ಮಗನ ಇವ್ನು ಜಗದೀಶ್ನ ಇಟ್ಕೊಂಡ್ರೆ ಇಡೀ ಕರ್ನಾಟಕಕ್ಕೆ TRP ಬರ್ತೈತಿ ಇವ್ರಿಗೆ ಬಿಗ್ ಬಾಸ್. ಅದಕ್ಕೆ ಇಟ್ಕೊಂಡವ್ರು ಇವ್ರಿಗೆ ಸಮಾಜದಲ್ಲಿ ಒಳ್ಳೆಯವ್ರು ಮಾಡೋರು, ಒಳ್ಳೆತನವಾಗಿ ನಡ್ಕೊಂಡು ಸಮಾಜಕ್ಕೆ ಕೊಡುಗೆ ಕೊಟ್ಟಿರೋರು ಒಳಗೆ ಬಂದರೆ ಇವ್ರಿಗೆ TRP ಬರೋಲ್ಲ. ಇಂಥ ಅರ್ಧ ಪುಕ್ಲು ಅರ್ಧ ಮೆಂಟ್ಲು ಇಂಥ ತರಲೆ ನನ್ನ ಮಕ್ಕಳನ್ನ ಒಳಗಡೆ ಹಾಕ್ಕೊಂಡ್ರೆ TRP ಬರ್ತಿದೆ. ಅದಕ್ಕೋಸ್ಕರ ಅಷ್ಟೇ ಅವ್ನು ಜಗದೀಶ್ನ ಇಟ್ಕೊಂಡಿರೋದು. ಅದಕ್ಕೆ ಅವ್ರಿಗೂ ಇಟ್ಕೊಂಡವ್ರು ಅಂದರೆ ನೋಡಿದೆ ಸುದೀಪ್ ಅವರು ಇನ್ನೂ ಏನೋ ಚೆನ್ನಾಗಿ ಎಕ್ಕಿಳಿತಾರೆ ಅಂದ್ಕೊಂಡೆ, ಏನು ಮಾತಾಡಿ ಅಲ್ಲಿಗೆ ಲೆಕ್ಕಾಚಾರ ಆಯಿತು, ಇವನು ಬೇಕು TRPಗೋಸ್ಕರ ಕಿರಿಕಿಗಳು ಮಾಡ್ತಾನೆ ಅನ್ನೋದು ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಅವ್ನು ಇಟ್ಕೊಂಡವ್ರೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಒಂದು.
ಈಗ ಜಗದೀಶ್ ಅಂದ್ರೆ TRP, TRP ಅಂದ್ರೆ ಜಗದೀಶ್. ಈಗ
ಜಗದೀಶ್ ಇಲ್ಲ, ಜಗದೀಶ್ಗೆ TRP ಅಂದ್ಬಿಟ್ಟಲ್ಲ, ಒಳಗಡೆ ಇವನೊಬ್ಬನೇ ತರಲೆ ಕೆಲಸ ಮಾಡೋದು. ಅಮಾಸೆ ಅವನು ಇವನೊಬ್ಬನೇ ಇರೋದು. ಅಮಾಸೆ ಜಗದೀಶ್ ಅನ್ನೋ ಇವನೊಬ್ಬನೇ, ಅಲ್ಲಿ ಇರೋರಿಗೆ ಇವನೊಬ್ಬನೇ ಒಂಥರ ಗ್ರಹಣ ಇದ್ದಂಗೆ ಇವನು. ಇವನು ಎಲ್ಲರನ್ನೂ ಎಬ್ಬಡಿಸ್ತಾನೆ, ಅದಕ್ಕೆ ಇವ್ನು ಇಟ್ಕೊಂಡಿರೋದು. ಇವನಿಂದನೇ ಕಿರಿಕ್ ಒಳಗಡೆ ಅಲ್ಲ, ಅಲ್ಲಿ ಒಳಗಡೆ ಇಷ್ಟು ದಿನ ಸಮಾಜನ ಹಾಳು ಮಾಡಿಬಿಟ್ಟು ಹೋದ, ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಬಿಗ್ ಬಾಸ್ ಒಳಗಡೆ ಇರೋನು ಹಾಳು ಮಾಡ್ತಾವನೆ. ಅದಕ್ಕೆ ಇವ್ನು ಬೇಕು, ಅದಕ್ಕೆ ಇಟ್ಕೊಂಡವ್ರು ಅಷ್ಟೇ. ಅವನು ಇವತ್ತು ನಾನು ಊಟ ಮಾಡಬೇಕು, ತಿನ್ನಬೇಕು, ಕುಡಿಬೇಕು ಅನ್ನೋಕ್ಕೆ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ತಾನೆ, ನಾಳೆ ಅದಿರಲ್ಲ ಅದು. ಆ ಥರ ಲೆಕ್ಕಾಚಾರ ಅವನು. ಅವನೇನು ಗೊತ್ತಾ, ಬರೀ ಕ್ವಶನ್ ಅಷ್ಟೇ. ನೋಡಿ ಫೇಸ್ಬುಕ್ಕಲ್ಲಿ ನೋಡಿರ್ಬೋದು ಅವನು, ಫೇಸ್ಬುಕ್ಕು ಲಾಯರ್ ಥರ ಬಿಲ್ಡಪ್ ಕೊಡ್ತಾನಲ್ಲ ಅವನು, ಬರೀ ಫೇಸ್ಬುಕ್ಕಾಗಿ ಮಾತಾಡ್ತಾನೆ ಅವನು. ಫೇಸ್ಬುಕ್ಕಾಗಿ ಬೆಳಗ್ಗೆ ಏನು ಮಾತಾಡ್ತಾನೆ, ಅವನದು ಜಿಪ್ ತೆಗ್ದಿರೋ ಒಂದು ವೀಡಿಯೋ ಬಿಡ್ತೀನಿ, ಅವನದು ಇದು ಬಿಡ್ತೀನಿ ಅದು ಬಿಡ್ತೀನಿ ಅಂತಾನೆ. ಅದು ಯಾವ ಸಂಜೆ ಹೋಗ್ಬಿಟ್ಟು ಯಾರೋ ತಟ್ಟೋಕೊಂಡು ಸೂಟ್ಕೇಸ್ ತೊಗೊಂಬಂದ್ಬಿಡ್ತಾನೆ. ಅದು ನೆಕ್ಸ್ಟ್ ವೀಡಿಯೋನೇ ಇರಲ್ಲ. ಅವನ ವೀಡಿಯೋಗಳಲ್ಲಿ ಪ್ರೂಫ್ ಏನೂ ಹಾಕಲ್ಲ. ತಿರ್ಗಿ ಏನಾನ ಪೆನ್ ಡ್ರೈವ್ಗಳೈತಾ ಏನಿಲ್ಲ, ಸುಮ್ಮನೆ ಗಾಳಿನಲ್ಲಿ ಗುಂಡೊಡಿತಾನೆ, ಬೆಳೆ ಬಯಸ್ಕೊತಾನೆ. ಜನ ಇವನೇನೋ ಜಗದೀಶ್ನೇನೋ ಹೇಳ್ತಾನೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲ, ದೊಡ್ಡ ಜಂಗ್ಲಿ ಇವನು, ಜಂಗ್ಲಿ ನನ್ನ ಮಗ ಇವನು. ತಿರುಪೆ, ಈ ತಿರುಪೆ ಬಿಲ್ಡಪ್ ಕೊಟ್ಕೊಂಡು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ಕೊಂಡು ಹೇಳ್ಕೊಂಡು ಕಾಲ ಕಳೀತಾನೆ ಹೊರ್ತು ಇವನು ಯಾವುದೇ ರೀತಿಯೂ ಲಾಯರ್ ಅಲ್ಲ, ಏನು ಪುಡಂಗೂ ಅಲ್ಲ ಇವನು. ಸುಮ್ಮನೆ ಬಿಲ್ಡಪ್ ಫೇಸ್ಬುಕ್ಕಲ್ಲಿ ನಿಗಿರ್ತಾನೆ ಅಷ್ಟೇ. ಆಚೆ ಏನು ದಾನ ಧರ್ಮ ಮಾಡೋಣ ಏನಿಲ್ಲ, ಏನು ನಾಡಿನ ಪರ ಹೋರಾಟ ಮಾಡೋಣ ಏನು ಎಲ್ಲ ನಾವು ಒಂದು ವೀಡಿಯೋ ಹಾಕೋಣ ನೋಡ್ರಿ, ಏನಿಲ್ಲ, ಖಾಲಿ ಪಲಾವ್ ಸುಮ್ಮನೆ ಫೇಸ್ಬುಕ್ಕಲ್ಲಿ. ಅವು ಇವಾಗ ಏನು ಗೊತ್ತಾ ಟ್ರೆಂಡ್ ಆಗ್ಬಿಟ್ಟಿದೆ, ದೊಡ್ಡ ದೊಡ್ಡ ಮಿನಿಸ್ಟ್ರುಗಳನ್ನ ಅವ್ರು ಇವ್ರನ್ನ ಎತ್ಕೊಂಡು ಇವ್ನು ಎಂಥ ದೊಡ್ಡ ಮನುಷ್ಯ ಅನ್ಬೋದು. ಇಲ್ಲಿ ಏನಿಲ್ಲ, ಊರು ಬಾಗ್ಲಾಗಿರ್ತೈತಿ ಒಂದು 10 ರೂಪಾಯಿ ಪ್ರಯೋಜನ ಇಲ್ಲ. ಇವನು ಸುಮ್ಮನೆ ಬಿಲ್ಡಪ್ಗಳು ಕೊಡ್ತಾನೆ, ಮಿನಿಸ್ಟ್ರುಗಳ ಬಗ್ಗೆ ಮಾತಾಡ್ತಾನೆ. ಯಾವ ಇನ್ವೆಸ್ಟಿಗೇಷನ್ ಇಲ್ಲ ಏನಿಲ್ಲ, ಹೊಟ್ಟೆಪಾಡು ಇನ್ವೆಸ್ಟಿಗೇಷನ್ ಅಷ್ಟೇ. ಅವ್ನಿಗೆ ಬೇಕಾದ್ರೆ ಫುಡ್ಡು ಮೇಲೆ ನಿಂತವನು ಅಷ್ಟೇ. ಅವನು ದುಡ್ಡು ಮಾಡಬೇಕು, ರೋಲ್ ಕಾಲ್ ನನ್ನ ಮಗ ಅವನು. ಲಾಯರ್ಗೆ ಕಳಂಕ ತರ್ತವನೆ, ಲಾಯರ ಹೆಸರು, ಲಾಯರ್ ಅಂದರೆ ತಮಾಷೆ ಅಲ್ಲ. ಒಬ್ಬ ನಿರಪರಾಧಿನ ಅವನ ಬಿಡ್ಸ್ಕೊಂಬರ್ತಾರಲ್ಲ ಲಾಯರ್, ಅದು ಜವಾಬ್ದಾರಿ ಇರುತ್ತೆ. ಇವನು ಯಾರ್ರಿ ಇವನು? ಒಂದು ದಿವಸ ಕೋರ್ಟ್ಗೆ ಒಬ್ಬನ ಬಿಡ್ಸ್ಕೊಂಬಂದಿಲ್ಲ, ಒಬ್ಬನ ಇದು ಮಾಡ್ಕೊಂಡು ಹೋಗಿಲ್ಲ. ಇವನು ಚೈಲ್ಡ್ ಚಪಾತಿ ಇವನು. ಅಲ್ಲ ನಿಜವಾದಂಥ ಲಾಯರ್ ಅಂದರೆ ಕೋರ್ಟಲ್ಲಿ ಕೆಲಸ ಇರ್ತದೆ. ಯಾರನ್ನ ಬಡವ್ರಿಗೆ ಅನ್ಯಾಯ ಆಗಿರೋ ಅಂಥವ್ರನ್ನ ಹೊರ್ತಗೊಂಬರೋಂಥದ್ದು ಈ ಕೆಲಸದಲ್ಲಿ ನಿರ್ಮಿತವಾಗಿ ಇವ್ನು ಕೆಲಸ ಮಾಡಬೇಕು. ಇವನು ಹಂಗಲ್ಲ, ಯಾವನ ಅವ್ನು ಜಿಪ್ ತೆಗಿತಾನೋ ಅಂದ್ಕೊಂಡು ಕಾಯ್ಕೊಂಡಿರ್ತಾನೆ. ಯಾರೆಲ್ಲ ಜಿಪ್ ತೆಗೀರಂತ ಇವನು ಅದು ವೀಡಿಯೋ ಮಾಡೋದು. ಅದು ಬಿಟ್ಟರೆ ಏನಿಲ್ಲ. ಹೆಣ್ಮಕ್ಳದಂತೂ ಗೌರವ ಕೊಡೋ ಹುಟ್ಟೇ ಇಲ್ಲ ಅವನದು. ನೋಡಿದ್ದೀವಿ ಅವ್ನು ಮಾತಾಡೋದು ಬಿಗ್ ಬಾಸಲ್ಲಿ, ಸುದೀಪ್ ಸರು ಮಾತಾಡೋಕೆ ಹೋಗಿಲ್ಲ, ಆ ಥರ ಮಾತಾಡ್ತಾನೆ. ಅವ್ರ ಮನೆ ಹೆಣ್ಮಕ್ಳದೇ ಅವನು ಬಹಿರಂಗ ಮಾತಾಡ್ತಾನೆ. ನಾಲಿಗೆ ಹಿಡ್ದಲ್ಲಿ ಕೊಳ್ಳಲೆ ತರಲೆ ನನ್ನ ಮಗನೇ, ನಿಮ್ಮ ಮನೆ ಹೆಣ್ಮಕ್ಳಾದ್ರೆ ಯಾರ ಮನೆ ಹೆಣ್ಮಕ್ಳಾದ್ರೆ ನಾನು ಮಾನವಾಗಿ ಮಾತಾಡೋದು ಕಳಿ. ಒಳಗಡೆ ಇಡೀ ಕರ್ನಾಟಕ ನೋಡ್ತಾ ಇರ್ತದೆ. ನೀನು ಮಾತಾಡೋದು ನೋಡ್ರೆ ಯಾರೋ ಮಕ್ಳು ನೋಡೋಂಗಿಲ್ಲ ಅಂತ ಹಂಗೆ ಮಾತಾಡ್ಚೆ ನೀನು. ಫಸ್ಟ್ ಮಾತಾಡೋ ಕಡೆಯಲ್ಲೇ ಬೇವರ್ಸಿ.